ಮೇಲಿಲ್ಲ ನಿನ್ನ ಹಣೆ ಬರಹ, ಬದಲಿಸೋ ಬ್ರಹ್ಮ ನಿನ್ನ ಕೈಯಲ್ಲಿದೆ. ಸಕಲವೂ ತಿಳಿಯೋ ತಮ್ಮ ಎಂದು ಬಾನ ಕಡೆ ಬೆರಳು ಮಾಡಿದ. ಹಂಗಿಸಿ ನಿಂದಿಸಿ ನೋಯಿಸಿದರು ಪ್ರತಿ ಭಾರತೀಯರಿಗೂ ಹಕ್ಕುಗಳ ಕೊಟ್ಟು ದಿಕ್ಕಾಗಿ ನಿಂತ ವಿಶ್ವಜ್ಞಾನಿ ಡಾಕ್ಟರ್ ಅಂಬೇಡ್ಕರ್ ಹಕ್ಕುಗಳ ಕೊಟ್ಟು ದಿಕ್ಕಾಗಿ ನಿಂತ.
ಅಂಬೇಡ್ಕರ್ ಅವರಿಗೆ ಒಂದು ಗೌರವ ಸಮರ್ಪಣೆ. ಬಂಧುಗಳು ಇವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಗೌರವ ಸಲ್ಲಿಸಬೇಕು ಅಂತ ಸವಿನಯ ಪ್ರಾರ್ಥನೆ.
ಮೂರ್ತಿಯಲ್ಲ ಭರತ ಮಾತೆಯ ಕೀರ್ತಿಯು, ಮೂರ್ತಿಯಲ್ಲ ಸ್ಫೂರ್ತಿಯು, ಜೈ ಭರತ ಮಾತೆಯ ಕೀರ್ತಿಯು, ಜೈ ಶತಮಾನದ ಸಂಕೋಲೆಯ ಸರಳ ಸುಟ್ಟ ಬೆಂಕಿಯು, ಜೈ ಭೀಮ್. ಶತಮಾನದ ಸಂಕೋಲೆಯ ಸರಳ ಸುಟ್ಟ ಬೆಂಕಿಯು, ಜೈ ಭೀಮ್. ಲೋಕನಿಂದೆ ಎದುರಿಸಿ ಲೇಖನಿಯ ಝಳಪಿಸಿ ಕತ್ತಲಾದ ಬದುಕುಗಳಿಗೆ ಬೆಳಕು ಕೊಟ್ಟ ಜ್ಯೋತಿಯು, ಜೈ ಭೀಮ್. ಲೋಕನಿಂದೆ ಎದುರಿಸಿ ಲೇಖನಿಯ ಝಳಪಿಸಿ ಕತ್ತಲಾದ ಬದುಕುಗಳಿಗೆ ಬೆಳಕು ಕೊಟ್ಟ
ಕಾಲಿಗೆ
ನಾವಿಬ್ರು ಲವ್ ಮಾಡಿದ್ದು ನಾಲ್ಕು ವರ್ಷದಿಂದ. ಅವ್ರ ಮನೇಲಿ ಒಪ್ಕೊಂಡಿಲ್ಲ. ಆ ಉದ್ದೇಶದಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬರ್ಡೇ ದಿನ ಮದುವೆ ಆಗಬೇಕು ಅಂತ ತುಂಬ ಆಸೆಯಿಂದ ಬಂದು ಸ್ವಇಚ್ಛೆಯಿಂದ ಮದುವೆ ಆಗ್ತಾ ಇದ್ದೀವಿ ಇಬ್ರು. ನನ್ನ ಹೆಸರು ಕಿರಣ್ ಅಂತ, ನಮ್ಮ ಹುಡುಗಿ ಹೆಸರು ಪ್ರಿಯಾಂಕಾ, ನನ್ನ ಹೆಂಡತಿ ಹೆಸರು.
ಸಂಭ್ರಮದಿಂದ ಇಡೀ ರಾಜ್ಯ ಇರ್ಬೋದು, ನಮ್ಮ ದೇಶ ಇರ್ಬೋದು, ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಎಲ್ಲ ಕಚೇರಿಗಳಲ್ಲಿ, ಎಲ್ಲ ಆಫೀಸ್ಗಳಲ್ಲಿ
ಸಮತ ಸಮಾಜದ ಬಂಧುಗಳಿಂದ ಪೂಜನೀಯ ಅಂಬೇಡ್ಕರ್ ಅವರಿಗೆ ಗೌರವ ಮಾಲಾರ್ಪಣೆ.
ನಮ್ಮ ಅಂಬೇಡ್ಕರ್ ಅವರನ್ನು ಇವತ್ತು ನೆನಪು ಮಾಡ್ಕೊತಾ ಇದ್ದಾರೆ.
ಸಂಘದ ಪರವಾಗಿ, ಅಂಬೇಡ್ಕರ್ ಅಂಬೇಡ್ಕರ್ ಪರವಾಗಿ, ಸಮುದಾಯದ ಪರವಾಗಿ ಇದೀಗ ಪೂಜನೀಯ ಅಂಬೇಡ್ಕರ್ ಅವರಿಗೆ ಗೌರವ ಮಾಲಾರ್ಪಣೆ ಮಾಡ್ತಾರೆ.
ಅದೇ ರೀತಿ ಅಂಬೇಡ್ಕರು ಅವರು ಕೊಟ್ಟಂಥ ಕೊಡುಗೆ ನಮ್ಮ ದೇಶಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದು ಕೆಲವರಿಗೆ ಅರ್ಥ ಆಗ್ತಾ ಇರಲಿಲ್ಲ, ಅರ್ಥ ಆಗಕ್ಕೆ ಬಿಡ್ತಾ ಇರಲಿಲ್ಲ. ಇವತ್ತದು ಇಡೀ ದೇಶದಲ್ಲಿ ಅಂಬೇಡ್ಕರ್ ಏನು, ಅಂಬೇಡ್ಕರ್ ಕೊಡೋ ಕೊಟ್ಟಂಥ ಕೊಡುಗೆ ಎಲ್ಲರೂ ಸಮಾನರು, ಅವ್ರ ಕೀಳು ಇವ್ರ ಮೇಲು, ಅವ್ರ ಬಡವ ಇವರು ಶ್ರೀಮಂತ ಅನ್ನೋದು ಬಿಟ್ಟು ಎಲ್ಲರೂ ಜೊತೆ ಜೊತೆಯಾಗಿ, ಅವ್ರು ಹಿಂದುಳಿದವರು ಇವ್ರು ಮೇಲ್ಪಟ್ಟವರು ಅನ್ನೋದು ಬಿಟ್ಟು ಎಲ್ಲ ಜೊತೆಯಾಗಿ ಬದುಕಬೇಕು ಅನ್ನೋ ಅವ್ರ ಮಾರ್ಗದರ್ಶನ, ಅವ್ರೇನು ಕೊಟ್ಟಂಥ ನಮ್ಮ.
ಕೊಡುಗೆ ಇವತ್ತು ಎಲ್ಲರೂ ನೆನೆಸ್ಕೋಬೇಕಾಗಿದೆ. ಹಳ್ಳಿಗಳಲ್ಲಿ ಇರ್ಬೋದು, ಟೌನ್ಗಳಲ್ಲಿ ಇರ್ಬೋದು, ಎಲ್ಲ ಆಫೀಸ್ಗಳಲ್ಲಿ ಇರ್ಬೋದು, ಇವತ್ತು ಎಲ್ಲರೂ ಸರಿಸಮಾನರು. ಅವರು ಒಂದೇ ಜಾತಿಗೆ ಸೀಮಿತ ಅಲ್ಲ ಅನ್ನೋದು ಇವತ್ತು ನಾವೆಲ್ಲ ಅರ್ತ್ಕೊಬೇಕಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ಅಂಬೇಡ್ಕರನ್ನ ನೆನೆಸ್ಕೊಂಡು, ಅವ್ರು ಮಾಡಿದಂಥ, ಅವ್ರು ಕೊಟ್ಟಂಥ ಕೊಡುಗೆಗಳನ್ನ ನೆನೆಸ್ಕೊಂಡು.
ಅತ್ಯಂತ ಶ್ರೇಷ್ಠವಾದ ಸಂವಿಧಾನ
ವಾಲ್ಮೀಕಿ ಸಮುದಾಯದ ಎಲ್ಲ ನಾಯಕರು ಆದಂತವರು ಯಾರು ಮಾಲಾರ್ಪಣೆ ಮಾಡಾಗಿದೆ ಆ ಸಮುದಾಯದ ಪ್ರಮುಖರು ತಕ್ಷಣ ಈ ಕಡೆ ನೆರಳಿಗೆ ಸ್ವಲ್ಪ ಬಂದು ಇಲ್ಲೇ ಕೂತ್ಕೊಳ್ಬೇಕು ಪ್ರಾರ್ಥನೆ.
ಬಾಬಾ ಸಾಹೇಬರ ಬಾಬಾ ಸಾಹೇಬರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಸಮುದಾಯದವರು ಸಹ ಇವತ್ತು ಭಾಗವಹಿಸಿ ನಮ್ಮ ರಾಷ್ಟ್ರದ ಸಂವಿಧಾನ ಶಿಲ್ಪಿಗೆ ನಮನಗಳನ್ನು ಸಹ ಸಲ್ಲಿಸ್ತಾ ಇದ್ದಾರೆ. ಎಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತಾ ಈ ಒಂದು ಬಾಬಾ ಸಾಹೇಬರ ಅಂಬೇಡ್ಕರ್ ಜಯಂತಿಗೆ ಶುಭಾಶಯಗಳು ಸಹ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಆದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ನಾಲ್ಕನೇ ಜನ್ಮದಿನದ ಸಮಸ್ತ ನಾಡಿನ ಜನತೆಗೂ ಆ ರಾಷ್ಟ್ರದ ಜನತೆಗೂ ನಾನು ವೈಯಕ್ತಿಕವಾಗಿ ಈ ಒಂದು ಶುಭಾಶಯ.
ನೆಕ್ಸ್ಟ್ ವಾಲ್ಮೀಕಿ ಸಮುದಾಯದ ಎಲ್ಲ ಪ್ರಮುಖರು ಯಾರ್ಯಾರು ಬಂದಿದ್ದೀವಿ ಮುಂದೆ ಬರೋಣ.
ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರಿಗೆ ಇವತ್ತು ಹಾರ ಹಾಕಿ ಪುಷ್ಪಾರ್ಚನೆ ಮಾಡಿ ಇವತ್ತು ನಾವು ಅವರಗೆ ಗೌರವ ಸೂಚಿಸುವ ಕೆಲಸ ಮಾಡಿದ್ದೇವೆ.
ಪ್ರಕಾಶ್
ಈ ದಿನ ನಾವು ಪ್ರತಿಯೊಬ್ಬರು ನೆನ್ಸ್ಕೊಬೇಕಾಗಿರೋ ವಿಷಯ ಏನು ಅಂದ್ರೆ, ನಾವು ಪ್ರತಿಯೊಬ್ಬರಿಗೂ ಒಂದು ರಿಸರ್ವೇಶನ್ ಅನ್ನೋದೇನಾದ್ರೂ ಇದೆ ಅಂದ್ರೆ ಅದು ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದಲ್ಲಿ ಕೊಟ್ಟಿರುವಂತಹ ನಮ್ಗೆ ಶಕ್ತಿಯಾಗಿದೆ. ಇಲ್ಲ ಅಂದಿದ್ರೆ ನಾವು ಇವತ್ತು ಈ ದೇಶದಲ್ಲಿ ಬದುಕೋದಕ್ಕೆ ಆಗ್ತಾ ಇರ್ಲಿಲ್ಲ. ಅಂತ ಅಂಬೇಡ್ಕರ್ಗೆ ಇವತ್ತು ಸ್ಮರಿಸೋ ದಿನ, ಅವರ ಹುಟ್ಟುಹಬ್ಬಕ್ಕೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ. ಈ ತರ ಅಂಬೇಡ್ಕರ್ ಅಂತ ಅವರು ಇಡೀ ದೇಶದಲ್ಲಿ ಇನ್ನ ಮತ್ತೆ ಹುಟ್ಟು ಬರ್ಬೇಕು ಅಂತ ಆ ದೇವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಆದ್ದರಿಂದ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನ ಒಂದು ರೀತಿಯಲ್ಲಿ ಸಂವಿಧಾನ ಶಿಲ್ಪಿ ಅಂತ ಏನು ಹೆಸರು ಕರಿ ಅಂಬೇಡ್ಕರ್ ಅವರಿಗೆ ಜನ್ಮದಿನ ಶುಭಾಶಯಗಳನ್ನ ಕೋರ್ತಾ, ಏನಂದ್ರೆ ಅಂಬೇಡ್ಕರ್ ಬಗ್ಗೆ ಬಹಳಷ್ಟಿದೆ ಹೇಳೋದು.
ಬನ್ನಿ, ಬನ್ನಿ.
ಯಾಕೆಂದ್ರೆ ಏನಂದ್ರೆ ಅವರ ಒಂದು ಸಾಧನೆನ ಹೇಳ್ಕೊಳಕ್ಕಾಗೋದಿಲ್ಲ, ಅಂತ ಒಂದು ಸಾಧನೆನ ಮಾಡಿದ್ದಾರೆ. ಇವತ್ತು ನಮ್ಮ ಹಕ್ಕುಗಳನ್ನ ನಾವು ಏನಾದ್ರು ಪಡ್ಕೊಂತಾ ಇದ್ದೀರಿ ಅಂದ್ರೆ ಅಂಬೇಡ್ಕರ್ ಸಾಹೇಬ್ ಅವರಿಂದನೇ, ಬಾಬಾ ಅಂಬೇಡ್ಕರ್ ಸಾಹೇಬ್ ಅವರಿಂದನೇ, ಅವರಿಂದನೇ ನಾವು ಹಕ್ಕುಗಳು ಪಡ್ಕೊಳ್ಳೋದು. ಏನಂದ್ರೆ ಅವರಂತ ವ್ಯಕ್ತಿ, ಮಹಾನ್ ವ್ಯಕ್ತಿ, ಅವ್ರು ಪಟ್ಟಿರುವಂತ ಕಷ್ಟ ಕಷ್ಟ ಸುಖಗಳನ್ನ ಇದು ಮಾಡಿ ಅವ್ರು ಇವತ್ತಿನ ದಿವಸ ಸಂವಿಧಾನ ಪಡೆದಿರೋದಕ್ಕೆ ನಮ್ಮ ಹಕ್ಕುಗಳನ್ನ ನಾವು ಸಹ ಪಡ್ಕೊಳ್ತಾ ಬಂದೇ ಇರ್ತಾರೆ. ಆದ್ರಿಂದ ಓ ಈ ಒಂದು ಜಯಂತಿಯನ್ನ ಇನ್ನೂ ಹೆಚ್ಚಿನ ಸ ಇದರಲ್ಲಿ ಒಂದು ಎ ಎಸ್ ಪಿ ಗ್ರೌಂಡ್ ಅಲ್ಲಿ ನಮ್ಮ ಆನೇಕಲ್ ಟೌನ್ ಅಲ್ಲಿ ಮಾಡ್ಲಿ ಅಂತ ತಹಸೀಲ್ದಾರ್ಗೂ ಒಂದು ಮನವಿ ಮಾಡ್ತಾ, ಒಂದು ಊರಿನ ಹಬ್ಬ, ಒಂದು ಟೌನ್ ಹಬ್ಬ ಮಾಡ್ಬೇಕು ಅನ್ನೋದನ್ನ ರೀತಿಯಲ್ಲಿ ಕೇಳ್ಕೊಳ್ತಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗೆ ಒಂದು ಶುಭ ಕೊಡ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಮತ್ತು ಎಲ್ಲ ಸಮುದಾಯಗಳಿಂದ ಪೂಜನೀಯ ಬಾಬಾ ಸಾಹೇಬರಿಗೆ ಗೌರವ ಸಮರ್ಪಣೆ ಆಗಿದೆ. ಈಗ ಒಂದು ಸಣ್ಣ ವೇದಿಕೆ ಕಾರ್ಯಕ್ರಮ ಮುಂದೆ ಆಗೋದಿದೆ. ದಯವಿಟ್ಟು ಹೊರಗಡೆ ಯಾರ್ಯಾರು ನಿಂತಿದ್ದೀವಿ ನಾವೆಲ್ಲರೂ ಸಹ ಎಲ್ಲ ಸಾಮರಸ್ಯ ವೇದಿಕೆ.
ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿ. ಈ ಒಂದು ಭಾರತ ದೇಶ ಇಷ್ಟೊಂದು ಸಮೃದ್ಧಿಯಾಗಿ ಸಮಾನತೆಯಿಂದ, ಜಾತ್ಯತೀತತೆಯಿಂದ ಹಾಗೂ ನಾವೆಲ್ಲರೂ ಇಷ್ಟೊಂದು ಸಮಾನತೆಯಿಂದ ಬದುಕೋದಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದುಕೊಟ್ಟ ಸಂವಿಧಾನ.
ಎಲ್ಲ ಕಾರ್ಯಕರ್ತರು ಸ್ವಲ್ಪ ಒಳಗಡೆ ಬರೋಣ.
ಅವರಿಗೆ ಈ ದಿನ ಬಹಳ ವಿಶೇಷವಾಗಿ ಈ ಎಲ್ಲರಿಗೂ ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇದೀಗ ಅಂಬೇಡ್ಕರ್ ಜಯಂತಿಯ ನಿಮಿತ್ತವಾಗಿ ಇಂದು ಹಮ್ಮಿಕೊಂಡಿದ್ದಂತಹ
ಮೊದಲನೇದಾಗಿ ಇಡೀ ಜಗತ್ತಿನಾದ್ಯಂತ, ದೇಶದಾದ್ಯಂತ ನಡೆಯುತ್ತಿರುವ ಅಂಬೇಡ್ಕರ್ ಜಯಂತಿಗೆ ಶುಭಾಶಯಗಳು. ಇವತ್ತು ಇಡೀ ಜಗತ್ತು ಒಪ್ಕೊಂಡ ರೀತಿಯಲ್ಲಿ ವಿಶ್ವ ಮಾನವ ಏನು ವಿಶ್ವಜ್ಞಾನಿ ಅಂಬೇಡ್ಕರ್ ಅವರು.
ಇವತ್ತು ಈ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ
ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ನಮ್ಮ ಪುರಸಭಾ ಕಾರ್ಯದಲ್ಲಿ ಆಚರಿಸಿ, ಹಾಗೆ ಸಾಮರಸ್ಯ ವೇದಿಕೆ ಆಯೋಜಿಸಿರುವಂತಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ.
ಮರೆಯದಿರಿ ಮತಾಂತರ, ಒಂದೇ ನೆತ್ತರ ಬಂಧುಗಳಲ್ಲಿ ಹಗೆಯ ವಿಷ ಬೀಜಾಂಕುರ ಒಡೆದು ಆಳುವ ಕಪಟ ನೀತಿಯು ತಂದಿತೋ ಗಂಡಾಂತರ, ವಿಭಜನೆಯ ಫಲ ಭೀಕರ,
ಡಾಕ್ಟರ್ ಭಾರತ ರತ್ನ ಬಾಬಾ ಸಾಹೇಬ್ರವರು ಕೇವಲ ಒಂದು ವರ್ಗ, ಒಂದು ಜಾತಿ, ಒಂದು ಧರ್ಮಕ್ಕೆ ಸೇರಿದವರಲ್ಲ. ಅವರು ಎಲ್ಲರಿಗೂ ಸಮಾನತೆಯನ್ನು ಹಾಗೂ ಭ್ರಾತೃತ್ವ ಹಾಗೂ ಏಕೀಕತೆಯನ್ನು ನಮಗೆ ನೀಡಿದ್ದಾರೆ. ಅವರ ಆದರ್ಶಗಳನ್ನು ಪಾಲಿಸುತ್ತಾ ನಾವೆಲ್ಲರೂ ಅವರು ಹಾಕೊಟ್ಟ ಒಂದು ಮಾದರಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಅವರು ಎಲ್ಲ ಸಮುದಾಯವರು ಇವತ್ತು ಸೇರಿ ಇವತ್ತು ಎಲ್ಲ ಅವರ ಆಚ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದೀವಿ.
ವಿಭಜನೆಯ ಫಲ ಭೀಕರ. ನಮ್ಮ ನಾಡನು ಕೊಂದು ಗೈದಿಹ ಭೂಕೃತ್ಯದ ಖಂಡಿಸಿ, ಹರಿಯ ಜೊತೆಯಲಿ ಸಂಚು ಹೂಡಿಹ ಬಂದ ಜನರನ್ನು
ಮಹಿಳೆಯರು ಹಾಗೂ ಎಲ್ಲ ಸಮುದಾಯದವರು, ಎಲ್ಲ ವರ್ಗದವರು ಅವರ ಆದರ್ಶಗಳನ್ನು ಪಾಲಿಸ್ತಾ ಹೀಗೆ ನಾವು ಇನ್ನು ಮುಂದಿನ ರೀತಿಯಲ್ಲಿ ಹೆಚ್ಚು ಅದ್ದೂರಿಯಾಗಿ ಅವರ ಒಂದು ಜಯಂತಿಯನ್ನು ಆಚರಿಸಿ ನಾವು ಹೆಚ್ಚಿನ ಒಂದು ನಡ್ಕೊಂಡು ಹೋಗ್ಬೇಕು ಅಂತ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
ಗಲ್ಲಿಗಳಲ್ಲಿ, ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ, ಬೇರೆ ಬೇರೆ ಕಾಲೋನಿಗಳಲ್ಲಿ ಮಾತ್ರ ನಡೀತಾ ಇತ್ತು.
ದಂಡಿಸಿ, ಮಾತೃಭೂಮಿಯ ವಂದಿಸಿ, ಮೌನ ಮಾತನಾಡಿ ಎದೆಯ ಭಾವಕ್ಕೆ ಧ್ವನಿಯ ನೀಡಿ ಸಂಖ್ಯೆ ಬೆಳೆಸಿ ಭೇದ ಮರೆತು
ಇದೀಗ ದೇಶಾದ್ಯಂತ ನಡೀತಿದೆ, ವಿಶ್ವಾದ್ಯಂತ ನಡೀತಾ ಇದೆ. ಇದಕ್ಕೆ ನಮ್ಮೆಲ್ಲ ಒಂದು ನಾಗರಿಕರಿಗೂ ಶುಭಾಶಯಗಳು. ವಿಶೇಷವಾಗಿ ಇವತ್ತು ಸಾಮರಸ್ಯ ವೇದಿಕೆ, ಸಾಮರಸ್ಯ ವೇದಿಕೆನಲ್ಲಿ ಉದ್ದೇಶನೇ ಇದು ನಾಲ್ಕನೇ ಐದನೇ ವರ್ಷ ಮಗುವಾಗಿ ಜನಿಸಿ ಈಗ ಮುಂದುವರಿಸ್ತಾ ಇದೆ. ಏನು
ಪ್ರಗತಿ ಪತನದ ಕಥನ ಮಥನದಿ ಸತ್ಯವಾಗಲಿ ಗೋಚರ, ಮತ್ತೆ ಮೂಡಲಿ ಭಾಸ್ಕರ.
ದಕ್ಷಿಣ ರಾಜ್ಯದ ಸಾಮರಸ್ಯ ಸಂಯೋಜಕರಾಗಿ ಮಾರ್ಗದರ್ಶನ ಮಾಡ್ತಾರೆ.
ಮಹಾನ್ ಮಾನವತಾವಾದಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಆನೇಕಲ್ ನಗರದ ಈ ಒಂದು ಸ್ಥಳದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಎಲ್ಲ ಸಮಾಜದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಇವತ್ತು ಕಾರ್ಯಕ್ರಮದಲ್ಲಿ ಅವರು ಕೂಡ ಉಪಸ್ಥಿತರಿದ್ದಾರೆ. ಶ್ರೀಯುತ ರಾಧಾಕೃಷ್ಣ ಹೊಳ್ಳ ಅವರು ಸಾಮಾಜಿಕ ಕಾರ್ಯಕರ್ತರು. ಇವತ್ತಿನ ಕಾರ್ಯಕ್ರಮದ ವಿಶೇಷತೆಯನ್ನು ತಿಳಿಸ್ಕೊಡ್ಲಿಕ್ಕೋಸ್ಕರ ಅವರು ಬಂದಿದ್ದಾರೆ. ವೈಯಕ್ತಿಕ ಗೀತೆಯ ನಂತರ ಇವತ್ತಿನ ಕಾರ್ಯಕ್ರಮದ ವಿಶೇಷತೆಯನ್ನು ತಿಳಿಸ್ಕೊಡ್ಬೇಕಾಗಿ ಪ್ರಾರ್ಥನೆ.
ಈ ದೇಶಕ್ಕೆ ಬಲಿಷ್ಠವಾದ ಒಂದು ಸಂವಿಧಾನವನ್ನು ಕೊಟ್ಟು ಎಲ್ಲ ಜಾತಿ ಜನಾಂಗದವರು ಸಮಾನತೆಯಿಂದ, ಸಹಬಾಳ್ವೆಯಿಂದ ಸರ್ವಸ್ಪರ್ಶಿ ಸರ್ವವ್ಯಾಪಿ ಜೀವನ ನಡೆಸಬೇಕು.
ನಾವೆಲ್ಲರೂ ಯಾರ್ಯಾರು ಹೊರಗಡೆ ನಿಂತ್ಕೊಂಡಿದೀವಿ, ಗೇಟಿಂದ ಹೊರಗಡೆ ಯಾರ್ಯಾರು ಜನಾಂಗದ ಬಂಧುಗಳೆಲ್ಲ ಇದ್ದೀವಿ.
ಸಮುದಾಯವನ್ನ ಸ್ವತಃ ಅವರು ಅನುಭವಿಸಿ ಆ ನೋವನ್ನ ತಿಂದಿದ್ದಾರೆ.
ಇವತ್ತು ಕೃತಜ್ಞತಾ ಪೂರ್ವಕವಾಗಿ ಅವ್ರಿಗೆ ಒಂದು ಸನ್ಮಾನ ಮಾಡಿ, ಜೊತೆಗೆ ನಮ್ಮ ಸಮುದಾಯ, ಬಲಿಜ ಸಮುದಾಯ, ಜ್ಯೋತಿ ಪಾಪುಲೆ, ಸಾವಿತ್ರಿ ಬಾಪುಲೆ ಅಂತ ಒಂದು ಶಿಕ್ಷಕರು ಅವರು ಶಿಕ್ಷಣ ಪಡೆದು ಸಾಕಷ್ಟು ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಳಕೆ
ಅದೆಲ್ಲದನ್ನು ಮೀರಿ ಕೇವಲ ಸ್ವಂತ ಪರಿಶ್ರಮದಿಂದ ಕಾಲೇಜು ವಿದ್ಯಾಭ್ಯಾಸವನ್ನು ಮಾಡಿ ಅಮೆರಿಕದ ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪಿ ಎಚ್ ಡಿ ಮಾಡಿ ಭಾರತಕ್ಕೆ ಬಂದು ಯಾವುದೋ ಒಂದು ಕೆಲಸ ತಗೊಂಡು ಸುಮ್ಮನೆ ಕೂತ್ಕೊಳ್ಳಿ.
ಬಾಬಾ ಸಾಹೇಬರಿಗೆ ಒಂದು ಕೆಲಸ ಕೊಡ್ತಾರೆ.
ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಅಂಗವಾಗಿ ಇವತ್ತು ಇಡೀ ನಮ್ಮ ಆನೇಕಲ್ ತಾಲೂಕಲ್ಲಿ ಬಹಳ ವಿಜೃಂಭಣೆಯಿಂದ ಒಂದು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ.
ಆದ್ರೆ ನೋಡಿ, ತಾನು ಸ್ವತಃ ಉನ್ನತ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಶಿಕ್ಷಣವನ್ನು ಪಡೆದು ಅರ್ಥಶಾಸ್ತ್ರ ವಿಷಯದಲ್ಲಿ ತುಂಬಾ ತಿಳುವಳಿಕೆಯನ್ನು ಹೊಂದಿದ್ರು ಕೂಡ.
ಇಡೀ ದೇಶನೇ ಇವತ್ತು ಅಂಬೇಡ್ಕರ್ ಜಯಂತಿಯನ್ನ ನಾವು ಹಮ್ಮಿಕೊಂಡಿದ್ದೀರಿ. Doctor B R Ambedkar.
Anekal ತಾಲೂಕಿನ ನಾಗರಿಕ ಬಂಧುಗಳೇ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ವರ್ಷದ ಜನ್ಮ ದಿನ ದಿನೋತ್ಸವವನ್ನು ಇಡೀ ದೇಶದಲ್ಲಿ ಹಮ್ಮಿಕೊಂಡು ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಆನೇಕಲ್ ನಗರದ ಮಧ್ಯಭಾಗದಲ್ಲಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಇವತ್ತು ಏನು ಸಾಮರಸ್ಯ ವೇದಿಕೆ ಆನೇಕಲ್ ನಗರದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳು, ವಿಶೇಷವಾಗಿ ಏನು ತುಳಿತಕ್ಕೊಳಪಟ್ಟ ಎಲ್ಲ ಜನಾಂಗದ ನಾಯಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಇಡೀ ಸಮಾಜ.
ಸರ್, ಇವತ್ತು ಪ ಅಂಬೇಡ್ಕರ್ ಜಯಂತಿ ಹಿನ್ನೆಲೆಯಲ್ಲಿ ಮದುವೆ ಮಾಡ್ಕೊಂಡಿದ್ರು ಪಂಚಶೀಲೆಯಲ್ಲಿ. ಸೊ ಅವರು ಹಿನ್ನೆಲೆ.
ಮೊದಲನೇ ಮೊದಲನಿಗೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನಾಚರಣೆ ಶುಭಾಶಯಗಳು ಹೇಳ್ತಾ, ಏನು ಇವತ್ತು ಆನೇಕಲ್ ತಾಲೂಕಿನ ಬಾಬಾ ಸಾಹೇಬರ ಸ್ಟ್ಯಾಚು ಮುಂದೆ ಒಂದು ನೂತನ ವಧುವರರು ನಮಗೆ ಈ ಸ ಅವರು ಪ್ರೀತಿ ಮಾಡಿಕೊಂಡು ನಮ್ಗೆ ಸುದ್ದಿ ಬಂತು. ಈ ಸಂದರ್ಭದಲ್ಲಿ ನಾವು ಹೋರಾಟಗಾರರಾಗಿ ನಾವು ಅವ್ರಿಗೇನು ಸಹಕಾರ ನೀಡಬೇಕು ಅದನ್ನೆಲ್ಲ ಮಾಡಿದ್ದೀವಿ, ಮದುವೆ ಮಾಡಿದ್ದೀವಿ. ಅವರು ಮೂಲತಃ ಟಿ ನರಸೀಪುರ ಟಿ ನರಸೀಪುರದವರು. ಅವ್ರು ಯಾರ್ದು ಒತ್ತಾಯ ಇಲ್ದೇ ಪರಸ್ಪರ ಒಪ್ಕೊಂಡು ನಮ್ಮ ಹತ್ರ ಬಂದಿರ್ತಾರೆ. ಈ ವಿಚಾರ ತಿಳಿದಾದ್ಮೇಲೆ ನಾವು ಅವ್ರಿಗೆ ಈ ಒಂದು ಬಾಬಾ ಸಾಹೇಬ್ರ ಸ್ಟ್ಯಾಚು ಮೂಲಕ, ಅಧಿಕಾರಿಗಳ ಮೂಲಕ, ತಹಶೀಲ್ದಾರರು, ಇ ಒ ಮತ್ತು ಎಲ್ಲ ಸಂಘಟಕರು ಸೇರಿ ಇವತ್ತು ಅವ್ರಿಗೊಂದು ವಿವಾಹ ಮಹೋತ್ಸವವನ್ನು ಮಾಡಿದ್ದೀವಿ. ಹೆಸರು ಮಂಜುನಾಥ್ ಅಂತ, ಬಳಗಾರ್ನಹಳ್ಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ.